ಹಿಂದೆ ಶಿವಾಜಿನಗರದ ರೌಡಿಸಂ ನಿಂತಿದ್ದೆ ರಸಲ್ ಮಾರ್ಕೆಟ್ನಲ್ಲಿ. ಅದು ಇವತ್ತಿಗೂ ಅಲ್ಲಿನ ಜೀವಾಳಾನೆ. ಈ ಕೇಸಲ್ಲೂ ಕೂಡ ಮಾಂಸದಂಗಡಿಯ ಜಗಳದಿಂದಲೇ ಹೆಣ ಹಾಕೋ ಮಟ್ಟದ ದುಶ್ಮನಿ ಬೆಳೆದಿತ್ತು. ಆದ್ರೆ ಅವುಗಳ ನಡುವೆ ಗಾಂಜಾ ಮಾರಾಟ ಕೂಡ ಗಮ್ಮತ್ತಾಯ್ತು ಅಂತಾರೆ.
ಕೊಲೆಯಾದ ಪರ್ವೇಜ್ ಬಡಪಾಯಿ ಆಟೋ ಸ್ಟ್ಯಾಂಡ್ನಲ್ಲಿ ಕೆಲಸ ಮಾಡಿಕೊಂಡಿದ್ದವನು ಅಂತ ಅವನ ಕಡೆಯವರು ಹೇಳ್ತಾರೆ. ಆದರೆ ಅಸಲಿಗೆ ಆತ ಇತ್ತೀಚೆಗೆ ಗಾಂಜಾ ಮಾರಾಟಕ್ಕೆ ನಿಂತಿದ್ದ ಎನ್ನುವ ಮಾಹಿತಿ ಇದೆ. ಆ ಕಾರಣಕ್ಕೆ ಅವನ ಹತ್ರನೂ ರೊಕ್ಕ ವಸೂಲಿಗೆ ಶಬ್ಬೀರ್ ಅಂಡ್ ಗ್ಯಾಂಗ್ ಮುಂದಾಗಿತ್ತು ಅಂತಾರೆ. ಅಂದಹಾಗೆ ಈ ಶಬ್ಬೀರ್ ಇದ್ದಾನಲ್ಲ, ಅವನು ಶಿವಾಜಿನಗರದಲ್ಲಿ ತನ್ನದೊಂದು ಛಾಪು ಮೂಡಿಸಲು ನಿರ್ಧರಿಸಿ ನಿಂತಿದ್ದ ಹುಡುಗ. ಅಸಲಿಗೆ ಈತ ಶಿವಾಜಿನಗರವನ್ನ ಇತ್ತೀಚೆಗೆ ತಕ್ಕ ಮಟ್ಟಿಗೆ ಮೇಂಟೈನ್ ಮಾಡಿಕೊಂಡಿದ್ದ ಇಸ್ತಿಯಾಜ್ನ ಶಿಷ್ಯನಾಗಿದ್ದ. ಕೆಜಿ ಹಳ್ಳಿ ಠಾಣೆಯ ರೌಡಿ ಶೀಟರ್ ಆಗಿದ್ದ ಇಸ್ತಿಯಾಜ್ ಹೀಗೆ ಮೂರು ತಿಂಗಳ ಹಿಂದೆ ಮರ್ಡರ್ ಆಗ್ತಾನೆ. ಆ ನಂತರ ಆತನ ವ್ಯವಹಾರಗಳಿಗೆಲ್ಲ ವಾರಸುದಾರ ಎನ್ನುವ ಥರ ಆದವನು ಶಬ್ಬೀರ್. ಈ ಶಬ್ಬೀರನ ಹಿಂದೆ ಪ್ರಭಾವಿ ವ್ಯಕ್ತಿಗಳ ಕೈ ಇದೆ ಎನ್ನಲಾಗುತ್ತೆ. ಹಂಗಾಗೆ ಆತ ಇಸ್ತಿಯಾಜ್ ಬದುಕಿದ್ದಾಗಲೇ ಅವನನ್ನ ಎದುರಿಸಿ ನಿಲ್ಲುವ ಮಟ್ಟಕ್ಕೆ ಹೋಗಿದ್ದ. ಕೊನೆಗೆ ಅವನ ಸಾಮ್ರಾಜ್ಯವನ್ನ ಆವರಿಸಿಕೊಳ್ಳುವ ನಿರ್ಧಾರ ಮಾಡಿದ ಅಂತ ಆತ ಶಿವಾಜಿನಗರದಲ್ಲಿ ಹಫ್ತಾ ವಸೂಲಿ ಮಾಡ್ತಾ ಇದ್ದ ಕಡೆ ಶಬ್ಬೀರ ಬಂದ, ರೋಲ್ ಕಾಲ್ಗೆ ನಿಂತ. ಅದರಲ್ಲೂ ಈ ರಂಜಾನ್ ತಿಂಗಳಲ್ಲಿ ಅದು ಯಾರ್ಯಾರು ಟಗರು, ಮೇಕೆ, ಕೋಳಿ ಮಾರಾಟದ ಶಾಪ್ಗಳನ್ನ ಇಡ್ತಾರೋ ಅವರ ಹತ್ರ ಎಲ್ಲ ಭರಪೂರ ವಸೂಲಿಗೆ ನಿಂತ. ಹಾಗೆ ರೊಕ್ಕ ಕೇಳಿಕೊಂಡು ಅಂಗಡಿ ಇಟ್ಟಿದ್ದ ಪಪ್ಪುನ ಹತ್ರನೂ ತನ್ನ ಹುಡುಗರನ್ನ ಕಳಿಸಿದ್ದ. ಐದು ಲಕ್ಷ ಬೇಡಿಕೆ ಇಟ್ಟಿದ್ದ ಅಂತಾರೆ. ಆದ್ರೆ ಆತ ರೊಕ್ಕ ಕೊಡೋದಕ್ಕೆ ಒಪ್ಪಲ್ಲ. ಹಂಗಾಗಿ ಶಬ್ಬೀರ್ ಅವನನ್ನ ಮುಗಿಸ್ಬೇಕು ಅಂತ ಮೊನ್ನೆ ಗನ್ ಹಿಡಿದು ಬಂದ. ಆತನಿಗಾಗಿ ಹುಡುಕಾಡ್ದ, ಆತ ಸಿಗಲಿಲ್ಲ. ಆದ್ರೆ ಈ ಪರ್ವೀಸ್ ಎದುರಾದ. ಈ ಪರ್ವೀಸ್ ಕೂಡ ರೌಡಿ ಶೀಟರ್ರೇ. ಈತನ ತಂದೆ ರೇಸರ್ ಲತೀಫ್ ಕೂಡ ರೌಡಿ ಶೀಟರ್ರೇ ಆಗಿದ್ದ. ಹಿಂಗೆ ಕೊಲೆಯಾಗಿ ಹೋಗಿದ್ದ. ಈಗ ಮಗ ಸತ್ ಹೋಗಿದ್ದಾನೆ. ಆತ ಕೂಡ ರೌಡಿಸಂ ಮಾಡಿಕೊಂಡೇ ಬೆಳೆದವನು. ಶಿವಾಜಿನಗರದಲ್ಲಿ ತಮ್ಮ ಅಧಿಪತ್ಯ ಸಾಧಿಸುವ ನಿಟ್ಟಲ್ಲಿ ಶಬ್ಬೀರ್ ಜೊತೆ ವೈರತ್ವ ಕಟ್ಟಿಕೊಂಡಿದ್ದ ಗ್ಯಾಂಗ್ ಅದು. ಅದಕ್ಕೆ ಲೀಡರ್ ಆಗಿದ್ದವನು ಪಪ್ಪು. ಅವನ ಬದಲಾಗಿ ಪರ್ವೇಜ್ ಈಗ ಪಾತಕಿಗಳ ಕೈಗೆ ಸಿಕ್ಕಿದ್ದ. ಹಣ ಕೊಡಲ್ಲ ಅಂದ್ರೆ ಹೊಡೆದಾಕ್ತೀವಿ ಎನ್ನುವ ಭಯಾನಕ ಸಂದೇಶವನ್ನ ಸುತ್ತಲೂ ಸಾರೋದಕ್ಕೆ ಇದೊಂದು ಕೊಲೆ ನಡೀತು. ಅಂದಹಾಗೆ ಶಿವಾಜಿನಗರದಲ್ಲಿ ಇದೆಲ್ಲ ಹೊಸದೇನಲ್ಲ ಬಿಡಿ. ಈಗೊಂದು ಮೂರು ತಿಂಗಳ ಹಿಂದೆ ಇಲ್ಲಿನ ರಸಲ್ ಮಾರ್ಕೆಟ್ನಲ್ಲಿ ಚಾಕು ನುಗ್ಗಿಸಿದವನೊಬ್ಬನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿ ಆ ಬಗ್ಗೆ ಸಾಕ್ಷಿ ಇದ್ರೂ ಅರೆಸ್ಟ್ ಆಗಿಲ್ಲ.
ಇದಲ್ಲದೆ ಜೊತೆಗೆ ಪೊಲೀಸ್ ಠಾಣೆಗೆ ನುಗ್ಗಿ ಕಾನ್ಸ್ಟೇಬಲ್ಗೆ ಹೊಡೆದು ಬಂದವನ ವಿರುದ್ಧನೂ ಕ್ರಮ ತಗೊಂಡಿಲ್ಲ. ಅವರೆಲ್ಲ ಯಾರು ಅನ್ನೋದು ಅಲ್ಲಿನ ಪೊಲೀಸರಿಗೂ ಗೊತ್ತಿದೆ. ಕಾರ್ಪೊರೇಟರ್ ಫರೀದಾ ಹಾಗೂ ಆ ತಾಯಿಯ ರೌಡಿ ಗಂಡ ಇಷ್ಟಿಯಾಕ್ ಅಹಮದ್ಗೆ ಗೊತ್ತಿದೆ. ಆ ಮನುಷ್ಯನ ಮೇಲಂತೂ ನೂರಕ್ಕೂ ಹೆಚ್ಚು ಕೇಸ್ಗಳಿದ್ದಾವೆ. ಇನ್ನು ಆತನ ಮಕ್ಕಳ ರೌಡಿಸಮ್ಮು ಆ ಭಾಗದಲ್ಲಿ ಕಡಿಮೆ ಇಲ್ಲ. ಆದರೂ ಅವರ ಮೇಲೆ ರೌಡಿ ಶೀಟ್ ಓಪನ್ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ರೋಷನ್ ಬೇಗ್ರ ಕೃಪಾ ಕಟಾಕ್ಷ ಅಂತಾರೆ. ಒಟ್ನಲ್ಲಿ ಶಿವಾಜಿನಗರ ಮತ್ತೆ ಪಾತಕ ಜಗತ್ತಾಗಿ ಮಾರ್ಪಾಡಾಗ್ತಾ ಇದ್ರು ಇಲ್ಲಿನ ರಾಜಕಾರಣಿಗಳು ತಣ್ಣಗೆ ಕೂತಿದ್ದಾರೆ. ಅವರಿಂದಾಗಿ ಪೊಲೀಸರಿಗೂ ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ ಅಂತ ನೊಂದ ಜನ ಹೇಳ್ತಾ ಇದ್ದಾರೆ. ಇವೆಲ್ಲದರ ಮಧ್ಯೆ ನಿನ್ನೆ ನಡೆದ ಶೂಟೌಟ್ ಪ್ರಕರಣದಲ್ಲಿ ಮಾತ್ರ ಕೆಜಿ ಹಳ್ಳಿ ಇನ್ಸ್ಪೆಕ್ಟರ್ ಇದ್ದುದರಲ್ಲೇ ಒಂದು ಖಡಕ್ ಸಂದೇಶ ಕೊಡೋ ಪ್ರಯತ್ನ ಮಾಡಿದ್ದಾರೆ.